ಆತ್ಮೀಯ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತವನ್ನು ಕೋರ್ತೀನಿ. ಇಂದು ಒಂಬತ್ತನೇ ತರಗತಿಯ ಮೌಲ್ಯಾಂಕನ ಪರೀಕ್ಷೆಗಾಗಿ ಗಣಿತ ವಿಷಯದಲ್ಲಿ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಮಂಡಳಿಯವರು ಬಿಟ್ಟಿದ್ದರು. ಅದರ ಆಧಾರದ ಮೇಲೆ ಇವತ್ತು ಈ ನೈನ್ತ್ನ ಮ್ಯಾಥ್ಸ್ನ ಒಂದು ಬ್ಲೂ ಪ್ರಿಂಟನ್ನು ವಿಡಿಯೋವನ್ನು ನಿಮಗೆ ಪೋಸ್ಟ್ ಮಾಡ್ತಾ ಇದ್ದೀನಿ. ಸೊ ಇದು ಭಾಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಡಿಯೋ ಅದ. ಸೊ ನೋಡ್ಕೊಳ್ರಿ, ಯಾವ ಪಾಠಕ್ಕೆ ಎಷ್ಟೆಷ್ಟು ಅಂಕದ ಪ್ರಶ್ನೆಗಳು ಬರ್ತವೆ, ಮೂರು ಅಂಕಗಳಾದ ಪ್ರಶ್ನೆಗಳು ಯಾವ ಪಾಠದಿಂದ ಕೇಳಿದ್ದಾರೆ, ನಾಲ್ಕು ಅಂಕ, ಐದು ಅಂಕ, ತುಂಬ ಮೋಸ್ಟ್ ಇಂಪಾರ್ಟೆಂಟ್ ಇದೆ. ನಾನು ಒಂಬತ್ತನೇ ತರಗತಿಯ ಮಾಡೆಲ್ ಕ್ವಶನ್ ಪೇಪರ್ಗಳ ಎಲ್ಲ ವಿಷಯದ ಕೀ ಆನ್ಸರನ್ನು ಹಾಕಿದ್ದೀನಿ. ಈ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಚೆಕ್ ಮಾಡಿ ಅವುಗಳನ್ನು ನೋಡಿ ಅಂತ ಹೇಳ್ತಾ, ಸೊ ನೋಡುವ ನೈನ್ತ್ನ ಮ್ಯಾಥ್ಸ್ನ ಬ್ಲೂ ಪ್ರಿಂಟ್ ಹೇಗಿದೆ ಅಂತ. ಸೊ ಮೊದಲಿಗೆ ಸಂಖ್ಯಾ ಪದ್ಧತಿ ಪಾಠದಲ್ಲಿ ಎರಡು ಕಲಿಕಾ ಫಲಗಳು ಬರ್ತಾವೆ. ಮೊದಲನೇ ಕಲಿಕಾ ಫಲ ಎರಡು ಭಾಗಲಬ್ಧ ಸಂಖ್ಯೆಗಳ ನಡುವಿನ ಅನಂತ ಭಾಗಲಬ್ಧ ಸಂಖ್ಯೆಗಳನ್ನು ಗುರುತಿಸೋದು ಹಾಗೂ ಭಾಗಲಬ್ಧ ಮತ್ತು ಅಭಾಗಲಬ್ಧ ಸಂಖ್ಯೆಗಳ ನಡುವಿನ ವ್ಯತ್ಯಾಸ ಅರಿಯೋದು. ಇದರಿಂದ ಎರಡಂಕದ ಒಂದು ಪ್ರಶ್ನೆ ಬರ್ತದ. ಇನ್ನೊಂದು ಕಲಿಕಾ ಫಲ ಬರ್ತದ, ಆ ಭಾಗಲಬ್ಧ ಸಂಖ್ಯೆಗಳನ್ನು ಸಂಖ್ಯಾರೇಖೆ ಮೇಲೆ ಗುರುತಿಸೋದು, ಕರಣೀಯ ಅರ್ಥ ತಿಳಿಯೋದು, ಸಜಾತಿ ಕರಣಿಗಳನ್ನು ಗುರುತಿಸೋದು, ಸಂಕಲನ, ವ್ಯವಕಲನ, ಗುಣಾಕಾರ, ಹ್ರಸ್ವೀಕರಣ ಮತ್ತು ಅಕರಣೀಕಾರಕ ಕ್ರಿಯೆಗಳನ್ನು ಮಾಡೋದು. ಇಲ್ಲಿಂದ ಒಂದು ಅಂಕದ ಬಹುಪ್ರಶ್ನೆ, ಒಂದು ಅಂಕದ ಕಿರು ಅಂಕದ ಪ್ರಶ್ನೆ, ಮೂರಂಕದ ಕಿರು ಅಂಕದ ಪ್ರಶ್ನೆ, ಒಟ್ಟಾರೆ ಈ ಪಾಠದಿಂದ ನಾಲ್ಕು ಪ್ರಶ್ನೆಗಳು ಬಂದು ಏಳು ಮಾರ್ಕ್ಸ್ಗಳನ್ನು ನೀವೇನು ಮಾಡ್ತೀರಿ, ಸಂಖ್ಯಾ ಪದ್ಧತಿ ಪಾಠದಿಂದ ಕಲ್ಕೊಳ್ತೀರಿ. ಮೂರಂಕದ ಪ್ರಶ್ನೆಗಳನ್ನು, ಎರಡು ಅಂಕದ ಪ್ರಶ್ನೆಗಳನ್ನು ಚೆನ್ನಾಗಿ ಕಲ್ಕೊಡ್ರಿ. ಪರ್ಫೆಕ್ಟಾಗಿ ನೀವು ಏನು ಮಾಡ್ತೀರಪ್ಪ ಅಂದ್ರೆ ಅಂಕಗಳನ್ನು ತಗೋತೀರಿ. ಇನ್ನು ಎರಡನೇದು ಯುಕ್ಲಿಡ್ನ ರೇಖಾಗಣಿತ ಪಾಠಕ್ಕೆ ಹೋಗೋಣ. ಅಲ್ಲಿ ಬಹು ಆಯ್ಕೆ ಪ್ರಶ್ನೆಗಳು ಎರಡು ಕೇಳಿದಾರ. ಒಂದು ಅಂಕದ ಕಿರು ಉತ್ತರದ ಪ್ರಶ್ನೆ ಒಂದು, ಎರಡು ಅಂಕದ ಪ್ರಶ್ನೆ ಒಂದು, ಮೂರು ಅಂಕದ ಪ್ರಶ್ನೆ ಎರಡು ಮ ಕ್ವಶನ್ಸ್ಗಳನ್ನು ಕೇಳ್ತಾರೆ. ಏನಿದೆ, ಸಮಾಂತರ ರೇಖೆಗಳು, ತ್ರಿಭುಜಗಳು, ಜಾಮಿತಿಯ ಪರಿಕಲ್ಪನೆಗಳು, ಗಣಿತದ ಹೇಳಿಕೆಗಳು, ಇದನ್ನು ಸಮಸ್ಯೆಗಳನ್ನು ಬರಿ ಪರಿಹರಿಸೋದಿದೆ. ಆರು ಕ್ವಶನ್ಸ್ ಬರ್ತಾವ, ಹನ್ನೊಂದು ಮಾರ್ಕ್ಸ್ಗಳನ್ನು ನಿಮಗೆ ಯುಕ್ಲಿಡನ ರೇಖಾಗಣಿತ ಪಾಠದಿಂದ ಬರ್ತಾವ. ಚೆನ್ನಾಗಿ ಕಲ್ಕೊಡ್ರಿ. ಮುಂದೆ ಬಹುಪದೋಕ್ತಿಗಳ ಪಾಠದಲ್ಲಿನೂ ಕೂಡ ಅದು ಕೂಡ ಹನ್ನೊಂದು ಮಾರ್ಕ್ಸ್ಗಳನ್ನು ಕೇಳಿದ್ದಾರೆ ಆ ಪಾಠದಿಂದ. ಅಲ್ಲಿನೂ ಕೂಡ ಬಹು ಆಯ್ಕೆ ಒಂದು, ಕಿರು ಉತ್ತರ ಒಂದು, ಎರಡು ಅಂಕ, ಮೂರು ಅಂಕ, ನಾಲ್ಕು ಅಂಕ, ಒಟ್ಟಾರೆ ಐದು ಅಂಕ, ಹನ್ನೊಂದು ಅಂಕಗಳನ್ನು ನೀವೇನು ಮಾಡ್ತೀರಿ, ಬಹುಪದೋಕ್ತಿಗಳ ಪಾಠಗಳಿಂದ ಪ್ರಶ್ನೆಗಳಿಗೆ ಉತ್ತರಗಳನ್ನು ಬರಿಬೇಕಾಗ್ತದೆ. ಇನ್ನು ತ್ರಿಭುಜಗಳಿಂದ ನೋಡೋದಾದರೆ ಒಂದೇ ಒಂದು ತ್ರಿಭುಜಗಳನ್ನು ರಚನೆ ಮಾಡಲಿಕ್ಕೆ ನಿಮಗೆ ರಚನೆ ಮೇಲೆ ಕ್ವಶನ್ಸು ನಾಲ್ಕು ಅಂಕದಿತ್ತು, ಆ ಥರನಾಗಿರ್ತಕ್ಕಂಥದ್ಗಳನ್ನು ಕಲ್ಕೊಡ್ರಿ. ಓಕೆ, ನಾಲ್ಕು ಅಂಕದ ಒಂದೇ ಒಂದು ಪ್ರಶ್ನೆ ನಾಲ್ಕು ಅಂಕ ನಿಮಗೆ ಕೊಡ್ತದೆ. ಇನ್ನು ರಚನೆಗಳು ಪಾಠದಿಂದ ನೋಡೋದಾದರೆ ಅಲ್ಲಿನೂ ಕೂಡ ನಿಮ್ಗೆ ಏನು ಮಾಡಿದಾರಪ್ಪ ಅಂದ್ರೆ ಎಸ್ ನಾಲ್ಕು ಅಂಕದ ಒಂದು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಸೊ ಇಲ್ಲಿಂದನೂ ಕೂಡ ರಚನೆಗಳಿಗೂ ಕೂಡ ನಾಲ್ಕು ಅಂಕ, ತ್ರಿಭುಜಗಳಿಗೂ ಕೂಡ ನಾಲ್ಕು ಅಂಕ. ಇದನ್ನು ಪಾಸ್ ಮಾಡಿ ತಾವುಗಳು ಸ್ವಲ್ಪ ಸ್ಕ್ರೀನ್ಶಾಟ್ ತೊಗೊಂಡ್ರೆ ಭಾಳ ಅನುಕೂಲ ಆಗ್ತದೆ. ಯಾಕಂದರೆ ಬರ್ಕೊಡ್ರಿ ಇದನ್ನು, ಇಷ್ಟು ಬರ್ಕೊಂಡು ಈ ಥರ ಪ್ರಿಪೇರ್ ಮಾಡಿರಿ. ನಾನು ಲಾಸ್ಟ್ಗೂ ಕೂಡ ನಿಮಗೆ ಯಾವ್ಯಾವ ಪಾಠದ ಯಾವ್ಯಾವ ಕ್ವಶನ್ಸ್ ಆನ್ಸರ್ಸ್ಗಳನ್ನು ಓದ್ಕೊಂಡು ಹೋಗಬೇಕು ಅನ್ನೋದನ್ನು ಸಹಿತ ನಾನು ಡೀಟೇಲ್ ಆಗಿ ನಿಮಗೆ ಹೇಳ್ತೀನಿ. ಅಲ್ಲಿನೂ ಕೂಡ ನೀವು ಪ್ರಿಪೇರನ್ನು ಮಾಡ್ಬೋದು. ಇನ್ನು ಮುಂದಿನ ಪೇಜಲ್ಲಿ ಹೋಗೋದಾದರೆ ಎಸ್ ಆರನೇ ಪಾಠ ಚತುರ್ಭುಜಗಳು ಪಾಠ. ಈ ಚತುರ್ಭುಜದ ಗುಣಲಕ್ಷಣಗಳು ಬರ್ತದ, ವ್ಯತ್ಯಾಸಗಳು ಬರ್ತದ, ಸಮಾಂತರ ಚತುರ್ಭುಜಗಳ ಲೆಕ್ಕಗಳು ಸಹಿತ ಬರ್ತಾವ. ಇಲ್ಲಿ ಒಂದು ಅಂಕದ ಒಂದು ಪ್ರಶ್ನೆ, ಮೂರು ಅಂಕದ ಒಂದು ಪ್ರಶ್ನೆ ಬಂದದ. ಒಟ್ಟಾರೆ ಎರಡು ಪ್ರಶ್ನೆಗಳು ನಾಲ್ಕು ಅಂಕಗಳನ್ನು ನಿಮ್ಗೆ ಈ ಚತುರ್ಭುಜಗಳ ಪಾಠಗಳ ಮೇಲೆ ಕೇಳಿದ್ದಾರೆ. ಮುಂದೆ ಹೆರಾನ್ನ ಸೂತ್ರ ಇದೆ ನೋಡಿ, ಅಲ್ಲಿಂದ ಬರೀ ಒಂದೇ ಒಂದು ಅಂಕದ ಪ್ರಶ್ನೆಗಳನ್ನು ನಿಮ್ಗೆ ಏನು ಮಾಡಿದರು ಕೇಳಿದರು, ಒಂದೇ ಅಂಕದ ಕೊಟ್ಟಿದ್ರು. ಇನ್ನು ನಿರ್ದೇಶಾಂಕ ರೇಖಾಗಣಿತ ಬರ್ತದ. ನಿರ್ದೇಶಾಂಕ ಬಿಂದು, ರೇಖಾತ್ಮಕ ಸಮೀಕರಣಗಳನ್ನು ನಕ್ಷೆ ಮೂಲಕ ಪ್ರತಿನಿಧಿಸೋದು. ಅಲ್ಲಿ ಬಹು ಆಯ್ಕೆ ಒಂದು, ಕಿರು ಉತ್ತರ ಒಂದು, ಮೂರು ಅಂಕದ ಒಂದು, ಮೂರು ಪ್ರಶ್ನೆ ಐದು ಅಂಕಗಳನ್ನು ನಿರ್ದೇಶಾಂಕ ರೇಖಾಗಣಿತಕ್ಕೆ ಕೇಳಿದ್ದಾರೆ. ಇನ್ನು ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಪಾಠಕ್ಕೆ ಬಂದಾಗ ಬಹು ನಿರೀಕ್ಷಿತ ಅಂದರೆ ಬಹು ಆಯ್ಕೆಯ ಒಂದು ಪ್ರಶ್ನೆ, I S ಒಂದೇ ಒಂದು ಕ್ವಶನ್ ಏನು ಮಾಡಿದ್ದಾರೆ ಕೇಳಿದ್ದಾರೆ, ಒಂದು ಮಾರ್ಕ್ಸಿಗೆ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳಿಂದ ಕೇಳಿದ್ದಾರೆ. ಇನ್ನು ಸಮಾಂತರ ಚತುರ್ಭುಜಗಳಿದ್ದಾವೆ ನೋಡಿ, ಸೂಕ್ತವಾದ ಸೂತ್ರಗಳನ್ನು ಬಳಸಿ ಅವುಗಳ ವಿಸ್ತೀರ್ಣಗಳನ್ನು ಕಂಡುಹಿಡಿಯೋದು. ಅಲ್ಲಿ ಒಂದು ಅಂಕದ ಪ್ರಶ್ನೆ ಒಂದು, ಎರಡು ಅಂಕದ ಪ್ರಶ್ನೆ ಒಂದು, ಒಟ್ಟು ಎರಡು ಪ್ರಶ್ನೆಗಳು ಮೂರು ಅಂಕಗಳನ್ನು ಕೇಳಿದರು. ಇನ್ನು ವೃತ್ತಗಳು ಪಾಠಕ್ಕೆ ಬಂದಾಗ ಅಲ್ಲಿ ಕಿರು ಉತ್ತರದ ಒಂದು ಅಂಕದ ಒಂದು ಪ್ರಶ್ನೆ, ಮೂರು ಅಂಕದ ಒಂದು ಪ್ರಶ್ನೆ, ಎರಡು ಅಂಕ, ನಾಲ್ಕು ಪ್ರಶ್ನೆಗಳನ್ನು ನಿಮ್ಗೆ ಏನು ಮಾಡಿದಾರಪ್ಪ ಅಂದ್ರೆ ವೃತ್ತಗಳು ಪಾಠದಿಂದ ಕೇಳಿದ್ದಾರೆ. ಸೊ ಇದರಲ್ಲಿ ಹೆಚ್ಚು ನೀವು ಒತ್ತನ್ನು ಕೊಡ್ತಕ್ಕಂಥದ್ದು ನಿರ್ದೇಶಾಂಕ ರೇಖಾಗಣಿತ, ಚತುರ್ಭುಜಗಳು, ವೃತ್ತಗಳು, ಆಮೇಲೆ ಸಮಾಂತರ ಚತುರ್ಭುಜಗಳು. ಯಾಕಂದ್ರೆ ಭಾಳ ಮಾರ್ಕ್ಸಿನ ಕ್ವಶನ್ಸ್ಗಳನ್ನ ಕೇಳಿದ್ದಾರೆ, ನೀವು ಅವುಗಳನ್ನು ನೋಡಿಕೊಂಡು ಹೋಗಲೇಬೇಕಾಗ್ತದೆ. ಇನ್ನು ಮುಂದೆ ಏನಿದಪ್ಪ ಅಂತಂದ್ರೆ ಹನ್ನೆರಡನೆಯ ಪಾಠ ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಅಂತಕ್ಕಂಥ ಪಾಠ. ಇಲ್ಲಿ ಹದಿಮೂರು ಮಾರ್ಕ್ಸ್ಗಳನ್ನು ನಿಮ್ಗೆ ಏನು ಮಾಡಿದ್ದಾರೆ ಕೇಳಿದ್ದಾರೆ ನೋಡ್ರಿ, ಎಷ್ಟು ಹದಿಮೂರು ಮಾರ್ಕ್ಸ್ಗಳು. ಅಲ್ಲಿ ಚೌಕ ಬರ್ತದೆ, ಆಯತ ಘನ ಬರ್ತದೆ, ವೃತ್ತಪಾದ ಸಿಲಿಂಡರ್, ಶಂಕುಗೋಳ, ಅರ್ಧಗೋಳ, ಓಕೆನಾ. ಇವೆಲ್ಲ ವಿಸ್ತೀರ್ಣಗಳ ಘನಫಲಗಳನ್ನು ಅಂದರೆ ಕಿರು ಉತ್ತರದ ಒಂದು ಪ್ರಶ್ನೆ, ಎರಡು ಅಂಕದ ಎರಡು ಪ್ರಶ್ನೆ, ಮೂರು ಅಂಕದ ಒಂದು, ಐದು ಅಂಕದ ಒಂದು, ಒಟ್ಟು ಐದು ಪ್ರಶ್ನೆಗಳು ಹದಿಮೂರು ಮಾರ್ಕ್ಸ್ಗಳನ್ನು ನಿಮ್ಗೆ ಮೇಲ್ಮೈ ವಿಸ್ತೀರ್ಣ ಘನಫಲಗಳ ಪಾಠದಿಂದ ಕೇಳಿದ್ದಾರೆ. ಇನ್ನು ಸಂಖ್ಯಾಶಾಸ್ತ್ರದಲ್ಲಿ ನಿಮಗೆ ಗೊತ್ತದ ಏನಪ್ಪ ಅಂತಂದ್ರೆ ವರ್ಗೀಕೃತ ಅವರ್ಗೀಕೃತ ಪಟ್ಟಿಗಳನ್ನು ತಯಾರಿಸೋದಾಗಿರ್ಬೋದು, ಕೇಂದ್ರೀಯ ಪ್ರವೃತ್ತಿ ಮಾಪನಗಳಲ್ಲಿ ಸರಾಸರಿ, ಮಧ್ಯಾಂಕ, ಬಹುಲಕ, ಓಕೆನಾ. ಇಲ್ಲಿನೂ ಕೂಡ ಎರಡು ಅಂಕದ ಒಂದು ಪ್ರಶ್ನೆ, ಮೂರು ಅಂಕದ ಒಂದು ಪ್ರಶ್ನೆ, ನಾಲ್ಕು ಅಂಕದ ಒಂದು ಪ್ರಶ್ನೆ, ಮೂರು ಕ್ವಶನು ಒಂಬತ್ತು ಮಾರ್ಕ್ಸ್ಗಳನ್ನು ನಿಮ್ಗೆ ಸಂಖ್ಯಾಶಾಸ್ತ್ರದಿಂದ ಕೇಳಿದ್ದಾರೆ. ಇನ್ನು ಲಾಸ್ಟ್ ಪ್ರೊಬ್ಯಾಬಿಲಿಟಿ ಸಂಭವನೀಯತೆಯನ್ನು ನೋಡಿದಾಗ ಅಲ್ಲಿ ಒಂದು ಅಂಕದ ಒಂದು ಪ್ರಶ್ನೆ ಬರ್ತದ, ಎರಡು ಅಂಕದ ಒಂದು ಪ್ರಶ್ನೆ ಬರ್ತದ. ಅಂದ್ರೆ ಎರಡು ಕ್ವಶನು ಮೂರು ಮಾರ್ಕ್ಸ್ಗಳನ್ನು ನಿಮಗೆ ಏನು ಮಾಡಿದಾರಪ್ಪ ಅಂದ್ರೆ ಸಂಭವನೀಯತೆಯಿಂದ ಕೇಳಿದ್ದಾರೆ. ಇಷ್ಟು ನೈನ್ತ್ನ ಮೆಥಮೆಟಿಕ್ಸ್ನಲ್ಲಿರ್ತಕ್ಕಂಥ ಬ್ಲೂ ಪ್ರಿಂಟ್ನ ನಿಮಗೆ ಏನೊಂದು ಹದಿನಾಲ್ಕು ಪಾಠಗಳಿತ್ತಲ್ಲ, ಆ ಹದಿನಾಲ್ಕು ಪಾಠಗಳ ಮೇಲೆ ನಾನು ಏನು ಮಾಡಿದ್ದೀನಿ ನಿಮಗೆ ಎಸ್ ಡೀಟೇಲಾಗಿ ಯಾವೆಲ್ಲ ನಿಮ್ಮ ಮಾಡೆಲ್ ಕ್ವಶನ್ ಪೇಪರ್ ಬೇಸ್ ಮೇಲೆ ಕ್ವಶನ್ ಪೇಪರ್ಗಳನ್ನು ಕೊಟ್ಟಿದ್ರು ಅನ್ನೋದನ್ನು ಕೊಟ್ಟಿದ್ದೀನಿ. ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿಕೊಡ್ರಿ. ಸೊ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದರೆ ಖಂಡಿತವಾಗಿ ನಿಮಗೆ ಏನಾಗ್ತದಪ್ಪ ಅಂತಂದ್ರೆ ಎಸ್ ಹೆಚ್ಚು ಅಂಕಗಳನ್ನು ಗಳಿಸ್ತೀರಿ. ನಿಮ್ಗೆ ಇನ್ನೂ ಯಾವ್ಯಾವ ಲೆಕ್ಕಗಳನ್ನು ಮಾಡ್ಕೊಂಡು ಹೋಗಬೇಕು ಅನ್ನೋದನ್ನು ನಾನು ಸಹಿತ ನಿಮಗೆ ಡೀಟೇಲಾಗಿ ಆಮೇಲೆ ನಿಮಗೆ ವಿಡಿಯೋಗಳನ್ನು ಮುಂದೆ ಎಕ್ಸಾಮ್ ನಿಯರ್ ಇದ್ದಂಗೆ ಕೊಡ್ತಾ ಹೋಗ್ತೀನಿ. ಅವುಗಳನ್ನ ಸಹಿತ ನೀವುಗಳು ನೋಡಿ ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಈ ಥರದ್ದು ಸ್ಕ್ರೀನ್ಶಾಟನ್ನು ತೊಗೊಂಡು ಚೆನ್ನಾಗಿ ಒಂದು ಕಡೆ ಬರ್ಕೊಡ್ರಿ. ಒಂದು ಕಡೆ ಬರ್ಕೊಂಡು ಪ್ರಾಕ್ಟೀಸ್ ಮಾಡಿದರೆ ಖಂಡಿತವಾಗಿ ನಿಮ್ಮ ಎಕ್ಸಾಮ್ಗೆ ನಿಮಗೆ ಹೆಲ್ಪ್ ಆಗ್ತದೆ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತೀನಿ. ನಾನು ಮತ್ತೆ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ವಿಡಿಯೋ ಹೇಗೆ ಅನಿಸಿತು ಅನ್ನೋದನ್ನು ಲೈಕ್, ಕಮೆಂಟ್ ಹಾಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಬಾಯ್.